ಜಿಲ್ಲಾ ತಾಲೂಕು ಏನು ಹೇಳ್ತಾರೆ, ಎಲ್ಲ ನಿಮ್ಗೆ ಗೊತ್ತಿದ್ದೈತಿ, ಅದ್ರೇನು ನಾವು ಹೊಸ ಮಾಡಂಗಿಲ್ಲ.
ಹಾಂ,
ಯಾಕೆ ನಮಗೆ ಜಾಸ್ತಿ ಇಂಟ್ರೆಸ್ಟೆಡ್ ಅದ್ರಿ. ಬಟ್ ನಮಗೆ ಬೇಕಾದದ್ದು ಇಲ್ಲೆಲ್ಲ ನಾವು ಹೋರಾಟ ಮಾಡ್ತೀವಿ, ಅದು ನಮ್ಮ ಕೂಗೈತಿ, ಜಿಲ್ಲಾ ತುಂಬ ಕೂಗೈತಿ.
ಅಲ್ಲಿ ಅಲ್ಲೇ ಬರ್ತದೆ.
ಸಿ ಎಂ ಅವ್ರ ನಾವು ಅಜ್ಜವ್ರ ನಾವು ಅಜ್ಜವ್ರ ನೇತೃತ್ವ ನಾವೆಲ್ಲ ಬಾರ್ ಅಸೋಸಿಯೇಷನ್ ನಾವೆಲ್ಲ ಬರ್ತೀವಿ. ಅದಕ್ಕೆ ನೀವು ಒಂದು ಡೆಲಿಗೇಷನ್ ಫಿಕ್ಸ್ ಮಾಡಿ ನಮಗೆ ಶಾರ್ಟ್ ಟೈಮ್. ಯಾಕಂದ್ರೆ ಡಿಸೆಂಬರ್ ಮೂವತ್ತೊಂದರೊಳಗೆ ಇದರ ಪ್ರೊಸೆಸ್ ಮುಗೀತು ಮುಗೀತು ಮುಗಿಲಿಲ್ಲ ಅಂದ್ರೆ ಏನು ಎರಡು ವರ್ಷ ಅದಕ್ಕೆ ನೀರು ಹರಿಸ್ಬಿಡ್ಬೇಕಾಗತ್ತೆ ನಾವು. ಅದಕ್ಕೆ ನಿಮಗೆ ರಿಕ್ವೆಸ್ಟ್ ಏನಂದ್ರೆ ರೀ, ನೀವು ಗೋಕಾಕ್ ಜಿಲ್ಲಾ ಶಾಲಾ ಸಮಿತಿ ಇದರ ನೇತೃತ್ವದೊಳಗೆ ನಾವು ಡೆಲಿಗೇಷನ್ ಬರ್ತದೆ, ಅಜ್ಜವರು ವಕೀಲರು ಎಲ್ಲ ಕೊಡ್ತೀವಿ, ನ್ಯಾಯವಾದ ಸಂಘ ಇರ್ತೈತಿ, ಅದರ ನೇತೃತ್ವ ಇಡೀ ಎಲ್ಲ ವ್ಯಾಪಾರಸ್ಥರು, ಮುನ್ಸಿಪಾಲಿಟಿ ಮೆಂಬರ್ಸ್, ಅದು ಟೋಟಲಿ ತಾಲೂಕಾ ಮುರಳಿ ಗೋಕಾಕ್ ತಾಲೂಕು ಜನ ಎಲ್ಲ ಬರ್ತೀವಿ.
ಓಕೆ,
ಬಟ್ ನೀವು ಒಂದು ಡೇಟ್ ಫಿಕ್ಸ್ ಮಾಡಿ, ಇಂಥದ್ದು ಸೇಮ್ ಅಪಾರ್ಟ್ಮೆಂಟ್ ನೀವು ತಗೊಂಡಿರಂದ್ರೆ ಅವತ್ತಿಗೆ ನಾವು ನಾವೆಲ್ಲ ಬರೋ ವ್ಯವಸ್ಥೆ ಮಾಡ್ಕೋತೀವಿ. ನಮಗೆ ಡೆಲಿಗೇಷನ್ ಕೂತು ಒಂದು ಅರ್ಧ ತಾಸು ಕೂತು ಅವ್ರ ಜೊತೆ ಚೆನ್ನಾಗಿ ಮಾತಾಡಿ ಡಿಸೆಂಬರ್ ಮೂವತ್ತರೊಳಗೆ ಅದು ಜಿಲ್ಲಾ ರಚನೆ ಆಗುವಂತ ಸ್ಥಿತಿ ಅದು ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಹಾಕಿದ್ವಿ, ನಿಮ್ಮ ಜವಾಬ್ದಾರಿ.
ಅಲ್ಲಿ ಟೈಮ್ ಟೈಮ್ ಅಡ್ಜಸ್ಟ್ ಮಾಡೋದು
ಹಾ, ಟೈಮ್ ನೀವು ಡೇಟ್ ಫಿಕ್ಸ್ ಮಾಡಿ ಕೊಟ್ಟಿದ್ರೆ ರೀ, ಡೆಲಿಗೇಷನ್ ಎಲ್ಲ ಕಡೆ ಬರ್ತೀವಿ. ನೀವು ನಮ್ಮನ್ನ ಅವ್ರಿಗೆ ಭೇಟಿ ಮಾಡಿ ಮತ್ತೆ ನಾವು ಭೇಟಿ ಮಾಡಿಸೋದೇನ್ರಿ, ಸುಮ್ಮ ಒತ್ತಡ ಹಾಕೋ ಸಲುವಾಗಿ ಮಾಡೋ ಸಂಪೂರ್ಣ ಜವಾಬ್ದಾರಿ ನೀವು ನೋಡಿ. ನಾವು ಹೊಂಟಿದ್ರೆ ಹೇಳೋದು ಅದ ಹೇಳ್ತೀವಿ ನೀವು
ಮಾಡೋಣ. ಟೈಮ್ ಕೊಡ್ತೀವಿ ಬರಕ್ರೆ ನೀವು ಇದು
ಮತ್ತು ನೀವು ಈಗಾಗಲೇ ಸಾಕಷ್ಟು ಶಾಸಕರ ಜೊತೆ ಮೀಟಿಂಗ್ ಮಾಡಿದಿರಿ ಮತ್ತು ಅವರೆಲ್ಲ ನಿಮ್ಮ ಜೊತೆಗೆ ಅವರು ಒಪ್ಪಿಗೆ ಐತಿ
ಅದೇ.
ಹಾಂ, ಎಲ್ಲ ಎಲ್ಲರೂ ಒಪ್ಪಿಗೆ, ಎಲ್ಲರೂ ಒಪ್ಪಿಗೆ ಐತಿ ಅಷ್ಟೇ.
ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಬೇಕೈತಿ.
ಮತ್ತೆ ಒಂದೇಂತಂದ್ರೆ ಈಗೇನಾದ್ರೂ ನೀವು ಮುತುವರ್ಜಿ ವಹಿಸಿ ಎಲ್ಲರಿಗೂ ಕೋಆರ್ಡಿನೇಷನ್ ಮಾಡಿ ಎಲ್ಲರಿಗೂ ಮನವೊಲಿಸಿ ಒಂದು ಪ್ರೊಸೆಸ್ ಮಾಡಿದ್ರೆ ಅದು ಸಾಧ್ಯ ಐತಿ. ಈಗ ಸ್ಲಿಪ್ ಆತು, ಮುಂದಿನ ಎರಡು ವರ್ಷ ಪೂರ ಆಗುತ್ತೆ. ಯಾಕೆ ಈಗ ಜನಗಣತಿ ಆಯೋಗದವರು ಒಂದು ಸರ್ಕ್ಯುಲರ್ ಕಳಿಸ್ತಾರೆ ರಾಜ್ಯ ಎಲ್ಲಾ ರಾಜ್ಯ ಸರ್ಕಾರಗಳಿಗೆ, ಏನೇ ನೀವು ಚೇಂಜಸ್ ಮಾಡೋದು ತಾಲೂಕಲ್ಲಿ, ಹೋಬಳಿಯಲ್ಲಿ, ಜಿಲ್ಲೆಯಲ್ಲಿ ಬದಲಾವಣೆ ಮಾಡೋದಿರ್ತಾರೆ, ಗಡಿ ಬದಲಾವಣೆ ಮಾಡಿರ್ತಾರೆ, ಡಿಸೆಂಬರ್ ಮೂವತ್ತರೊಳಗೆ ಆ ಪ್ರೊಸೆಸ್ ಕಂಪ್ಲೀಟ್ ಆಗಬೇಕು.
ಅದನ್ನು ಚೇಂಜ್ ಮಾಡೋದು. ಹೌದು.
ಡಿಸೆಂಬರ್ ಮೂವತ್ತಾದ ನಂತರ ಯಾವುದೇ ಪ್ರಕಾರ ನೀವು ಮಾಡಕ್ ಬರಂಗಿಲ್ಲ. ಅತ್ಯಂತ ಜನಗಣತಿ ಪ್ರೊಸೆಸ್ ಮುಗಿಮಟ್ಟ ವೇಟ್ ಮಾಡ್ಬೇಕು ನಾವು. ಅದು ಎರಡ್ ಸಾವಿರದ ಇಪ್ಪತ್ತೇಳು ಜೂನ್ ಮಟ್ಟ ಹೋಗೋದಿರೋದು. ಅದಕ್ಕೆ ಎರಡು ವರ್ಷ ಪೂರಾ ಸ್ಥಗಿತ ಆಗಿಬಿಡ್ತದೆ.
ಓಕೆ, ನಾನು ಟೈಮ್ ಕೊಟ್ಟು ನಾ ಟೈಮ್ ಕೊಡಿ.
ಹಾ, ಅದಕ್ಕೆ ನೀವು ಯಾವುದಕ್ಕೆ ಶಾರ್ಟ್ ಟೈಮ್ದಾಗ ನೀವು ನಮಗೆ ಡೇಟ್ ಫಿಕ್ಸ್ ಮಾಡಿ ನೇತೃತ್ವ ನೀವು ನೀವು ಅಲ್ಲಿ ಇರ್ಬೇಕು ಮತ್ತು ನಿಮ್ಮ ನೇತೃತ್ವದಾಗ ಹೋರಾಟ ಮಾಡ್ತಾಕ್ರಿ.
ಓಕೆ, ನಾವು ಬರ್ತೀನಿ, ನಾವು ಬರ್ತೀನಿ, ನಾವು ಬರ್ತೀನಿ ನಾವು.
ನಾ ಅಜ್ಜಾರ್ ನೇತೃತ್ವದಾಗ ಅಲ್ಲಿ ಬಂದು ಸಹಿತ ಡೆಲಿಗೇಷನ್ ಸಂಪೂರ್ಣ ವಿಷಯ ಪ್ರತಿಪಾದನೆ ಮಾಡೋದು ಅಂದ್ರೆ ನಿಮ್ದು.
ಓಕೆ
ಅದು ಜಿಲ್ಲಾ ಆದ್ರೂ ನಿಮ್ಗೆ ಕ್ರೆಡಿಟ್ ಆಗಬೇಕು, ನಿಮ್ಗೆ ಕ್ರೆಡಿಟ್ ಹಿಂಗೆ ಹೌದು.
ಓಕೆ, ಟೈಮ್ ಕೊಡ್ತೀನಿ ನಾನು ಆಮೇಲೆ ಕೊಡ್ತೇನೆ. ಓಕೆ.
ಓಕೆ.